ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏಯ್, ನನ್ನ ಪ್ರಶ್ನೆಗೆ ಉತ್ತರ ಕೊಡೋವರೆಗೂ ನೀನು ಇಲ್ಲಿಂದ ಕದಲೋ ಹಾಗಿಲ್ಲ. ಆ ಮಗು ಏನು ಮಾಡ್ತು ಅಂತ ನೀನು ಪಟಾಕಿಲಿ ಬಾಂಬ್ ಫಿಕ್ಸ್ ಮಾಡಿದೆ? ಒಂದು ವೇಳೆ ಜೀವ ಬಂದಿಲ್ಲ ಅಂದಿದ್ರೆ ಕೃಷ್ಣನ ಗತಿ ಏನಾಗಿರ್ತಿತ್ತು ಅಂತಾಳೆ ರಚನಾ. ಕೃಷ್ಣ ಮಾತ್ರ ಅಲ್ಲ, ನೀನು ಒಂದು ಗತಿಯಾಗಿಬಿಡ್ತಿದ್ದೆ ಅಂತಾರೆ ಆರತಿ. ಏನೂ ಆಗಿಲ್ವಲ್ಲ, ಈಗ ಸಂತೋಷದಿಂದ ಹಬ್ಬ ಮಾಡ್ಕೊಳ್ಳಿ, ಅದನ್ನು ಬಿಟ್ಟು ಸೀನ್ ಯಾಕೆ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಾಳೆ ನಿಹಾರಿಕಾ. ಮಾಡಿದ ತಪ್ಪಿಗೆ ಸ್ವಲ್ಪನೂ ಪಶ್ಚಾತ್ತಾಪನೂ ಆಗಿಲ್ವಲ್ಲ ನಿನಗೆ ಅಂತಾಳೆ ರಚನಾ. ಪಶ್ಚಾತ್ತಾಪನ my foot, ನಾನು ಕೃಷ್ಣನ ಮೇಲೆ ಒಂದು ಫ್ರ್ಯಾಂಕ್ ಮಾಡಿದೆ ಅಷ್ಟೇ ಅಂತಾಳೆ ನಿಹಾರಿಕಾ. ಫ್ರಾಂಕ್ ಅದು ಫ್ಲವರ್ ಪಾಟಲ್ಲಿ ಬಾಂಬ್ ಇಟ್ಟು ಅಂತಾಳೆ ರಚನಾ. ಏನೇ ಮಾತಿಗೊಂದ್ಸಲ ಬಾಂಬು ಬಾಂಬು ಅಂದ್ಕೊಂಡು ಅದರಿಂದ ಏನಾದರೂ ಆಗೋಯ್ತಾ ಈಗ? ಆ ಕೃಷ್ಣ ಏನಾದರೂ ಹಾರು ಬಿದ್ದು ಸತ್ತೋದ್ಲಾ ಅಂತಾಳೆ ನಿಹಾರಿಕಾ. ಆಗ ಸಿಟ್ಟಿಂದ ರಚನಾ ನಿಹಾರಿಕಾ ಕೆನ್ನೆಗೆ ಬಾರಿಸ್ತಾಳೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಎಷ್ಟೇ ಧೈರ್ಯ ನಿನಗೆ ನನ್ನ ಮೇಲೆ ಕೈ ಮಾಡ್ತೀಯಾ ಅಂತಾಳೆ ನಿಹಾರಿಕಾ. ನೀನು ಮಾಡಿರೋ ಕೆಲಸಕ್ಕೆ ನ್ಯಾಯವಾಗಿ ನೋಡಿದರೆ ನಿನ್ನನ್ನು ಜೈಲಿಗೆ ಕಳಿಸ್ಬೇಕಿತ್ತು, ಪಾಪ ಅಕ್ಕ ಅಂತ ಸುಮ್ಮನೆ ಬಿಡ್ತಾ ಇದ್ದೀನಿ, ಹೋಗಿ ಜೀವ ಹತ್ರನೂ ಕೃಷ್ಣ ಹತ್ರನೂ ಸಾರಿ ಕೇಳು ಅಂತಾಳೆ ರಚನಾ. ಏನು, ಆ ಕೃಷ್ಣ ಹತ್ರ ನಾನು ಸಾರಿ ಕೇಳಬೇಕಾ? ಹಾಗೆ ನೋಡಿದರೆ ನೀನು ನನಗೆ ಮಾಡಿರೋ ಅನ್ಯಾಯಕ್ಕೆ ಲೈಫೆಲ್ಲ ಸಾರಿ ಕೇಳಬೇಕಾಗುತ್ತೆ ಅಂತಾಳೆ ನಿಹಾರಿಕಾ. ಅಂಥ ತಪ್ಪು ನಾನೇನೇ ಮಾಡಿದ್ದೀನಿ ಅಂತಾಳೆ ರಚನಾ. ನಾನು ಈ ನಿಕೃಷ್ಟವಾದ ಸ್ಥಿತಿಲಿ ಇರೋದಕ್ಕೆ ನೀನೇ ಕಾರಣ ಕಣೆ. ಹೀರೋಯಿನ್ ಆಗಬೇಕಾಗಿದ್ದ ನನ್ನ ಚಾನ್ಸ್ ಎಲ್ಲ ಕಿತ್ಕೊಂಡು ಯಾವುದೋ ಸೈಡ್ ರೋಲ್ ಮಾಡೋ ಹಾಗೆ ಮಾಡಿಬಿಟ್ಟೆ. ಅದು ಹಾಳಾಗಿ ಹೋಗಲಿ ಅಂದರೆ ನನ್ನಿಂದ ನನ್ನ ಗಂಡನ ದೂರ ಮಾಡಿ ಡಿವೋರ್ಸ್ ಕೊಡೋ ಹಾಗೆ ಮಾಡಿಬಿಟ್ಟೆ ಅಂತಾಳೆ ನಿಹಾರಿಕಾ. ನಿನ್ನ ಗಂಡನ ನಿಯತ್ತು ಸರಿ ಇರಲಿಲ್ಲ, ಅದು ನಿನಗೂ ಗೊತ್ತು, ಎಲ್ರಿಗೂ ಗೊತ್ತು. ಕ್ಯಾರೆಕ್ಟರ್ ಸರಿ ಇಲ್ಲ ಅಂತಾನೆ ಅಮ್ಮ ಈ ಮನೆಯಿಂದ ಓಡಿಸಿರೋದು, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ನಿನಗೆ ಸಾವಿರ ಸಲ ಹೇಳಿದ್ದೀನಿ ಅಂತಾಳೆ ರಚನಾ. ಒಂದು ಲಕ್ಷ ಸಲ ಹೇಳಿದರೂ ನಾನು ನನ್ನ ಗಂಡ ದೂರ ಆಗೋದಕ್ಕೆ ನೀನೇ ಕಾರಣ ಅಂತಾಳೆ ನಿಹಾರಿಕಾ. ಮತ್ತೆ ಹಳೆ ಸುದ್ದಿ ಎತ್ಕೊಳ್ದೆ ಕೃಷ್ಣನ ಹತ್ರ ಹೋಗಿ ಸಾರಿ ಕೇಳು ಅಂತಾಳೆ ರಚನಾ. ಸಾರಿ ಎಲ್ಲಿ ಕೇಳಲ್ವೇ ನಾನು, ಅದು ಏನು ಮಾಡ್ಕೋತೀಯೋ ಮಾಡ್ಕೊ ಹೋಗು. ಇಷ್ಟಕ್ಕೂ ಆ ಕೃಷ್ಣ ಯಾರೇ, ಅವಳಿಗೂ ನಿನಗೂ ಏನು ಸಂಬಂಧ? ಅದ್ಯಾವಳು ಹೆತ್ತ ಮಗುಗೆ ನೀನು ಹೇಗೆ ತಾಯಿ ಆಗ್ತೀಯಾ ಅಂತಾಳೆ ನಿಹಾರಿಕಾ. ಕೃಷ್ಣನ ಯಾರೇ ಹೆತ್ತಿದ್ರೂ ತಾಯಿ ನಾನೇ. ಆ ಕೃಷ್ಣ ಪರಮಾತ್ಮನ ಹೆತ್ತಿರೋದು ದೇವತೆ ಆದರೂ ಯಶೋದೆ ತಾಯಿ ಅಂತ ಅನ್ಸ್ಕೊಳ್ಳಿಲ್ವಾ? ಹಾಗೆ ಕೃಷ್ಣಂಗೆ ನಾನೇ ಯಶೋದೆ, ಕೃಷ್ಣ ನನ್ನ ಮಗಳು ಅಂತ ಕೂಗ್ತಾಳೆ ರಚನಾ. ಆಗ ಮನೋಹರ್ ನಗೋದನ್ನು ನೋಡಿ ಯಾಕೆ ನಗ್ತೀಯಾ ಅಂತಾರೆ ತೇಜ. ಹುಲಿಗೆ ತಾನು ಹುಲಿ ಅಂತ ಗೊತ್ತಾಗುವವರೆಗೂ ಅದು ಸಾಧು. ಒಂದು ಸಲ ನೆನಪಾಯ್ತು ಅಂತ ಇಟ್ಕೋ, ಅದು ಪಂಜ ಬೀಸುತ್ತೆ. ರಚನಾನು ತರಹ ಒಂದು ಹೆಣ್ಣನ್ನು ಕೆಣಕಿ ಹೇಗಾದರೂ ತಪ್ಪಿಸ್ಕೋಬಹುದು, ಆದರೆ ಒಬ್ಬ ತಾಯಿನ ಕೆಣಕಿದ್ರೆ ಮಾತ್ರ ತೌಡು ತಟ್ಟಿಬಿಡ್ತಾಳೆ ಅಂತಾರೆ ಮನೋಹರ್. ಇವನು ಏನತ್ತಿಗೆ ಸಿಕ್ಕಿದ್ದೇ ಚಾನ್ಸು ಅಂತ ಏನೇನೋ ಮಾತಾಡ್ತಾನೆ ಅಂತಾನೆ ತೇಜ. ಎಲ್ಲ ಈ ನಿಹಾರಿಕಾಯಿಂದ. ನಾನು ಬೇಡ ಬೇಡ ಅಂತ ಹೇಳಿದರೂ ದೊಡ್ಡದಾಗಿ ಏನೋ ಕಡ್ದು ಹಾಕ್ತೀನಿ ಅಂತ ಹೋದ್ಲು. ಈಗ ಅವಳಿಗೆ ಬೀಳ್ತಾ ಇರೋ ಒದೆಗೆ ನಮಗೆ ಚಳಿ ಜ್ವರ ಸ್ಟಾರ್ಟ್ ಆಗಿದೆ ಅಂತಾರೆ ವಜ್ರೇಶ್ವರಿ. ಅಲ್ಲ ಅತ್ತಿಗೆ, ನಿಮ್ಮ ಬಗ್ಗೆ ಯಾರಾದರೂ ಏನಾದರೂ ಅಂದರೆ ರಚನಾ ಕೋಪ ಮಾಡ್ಕೊಳ್ಳೋದನ್ನು ನೋಡಿದ್ದೀನಿ, ಆದರೆ ಈ ರೇಂಜ್ಗೆ ದುರ್ಗಿ ಆಗಿರೋದನ್ನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಅದು ನಿಮಗೋಸ್ಕರ ಅಲ್ಲ, ಕೃಷ್ಣಂಗೋಸ್ಕರ ಅಂತಾನೆ ತೇಜ. ಇದು ನಮ್ಮ ಒಳ್ಳೇದಕ್ಕಲ್ಲ ತೇಜ, ಇದನ್ನು ಮುಂದುವರಿಯೋಕೆ ಬಿಟ್ಟರೆ ಮುಳುಗಿ ಹೋಗ್ಬಿಡ್ತೀವಿ ಅಂತಾರೆ ವಜ್ರೇಶ್ವರಿ. ನೀನೇನೆ ತಾಯಿ ಅಂತ ಸ್ಟಿಕ್ಕರ್ ಅಂಟಿಸ್ಕೊಂಡಿದ್ರೂ ಅವಳು ನಿನ್ನ ಮಗಳಾಗಿ ಬಿಡಲ್ಲ. ತೀರಾ ನಿನಗೆ ಮಗು ಬೇಕು ಅನ್ನೋದಾದರೆ ಯಾವುದಾದ್ರೂ ಅನಾಥಾಶ್ರಮದಿಂದ ದತ್ತು ತಗೋಬೋದಾಗಿತ್ತು, ಬೆಳೆಸ್ಬೋದಾಗಿತ್ತು. ಅದನ್ನು ಬಿಟ್ಟು ಆ ಗತಿ ಇಲ್ಲದೆ ಇರೋ ಕೃಷ್ಣನ ಯಾಕೆ ಮನೆಗೆ ಕರ್ಕೊಂಡು ಬಂದೆ ಅಂತಾಳೆ ನಿಹಾರಿಕಾ. ನಿಹಾರಿಕಾ ಸ್ಟಾಪ್ it ಅಂತಾಳೆ ರಚನಾ. ಅವಳಾದರೂ ಬಿಡು, ನಮ್ಮನೆಗೆ ನಾಯಿಗೆ ಹಾಕೋ ಥರ ಒಂದು ತುತ್ತು ಹಾಕಿದರೆ ತಿಂದ್ಕೊಂಡು ಮೂಲೆಯಲ್ಲಿ ಬಿದ್ದಿರುತ್ತಾಳೆ. ಆದರೆ ಅವಳಪ್ಪ ಆ ಚಿತ್ರಾನ್ನ ಮಾರೋನ್ ಯಾಕೆ ಗಂಡ ಅಂತ ಮನೆಗೆ ಕರ್ಕೊಂಡು ಬಂದೆ ನೀನು? ಅಷ್ಟೊಂದು ಗತಿಗೆಟ್ಟು ಬಿಟ್ಟಿದ್ಯಾ ಅಂತಾಳೆ ನಿಹಾರಿಕಾ. ಆಗ ಮತ್ತೆ ರಚನಾ ಅವಳ ಕೆನ್ನೆಗೆ ಬಾರಿಸ್ತಾಳೆ. ಏಯ್ ಅಂತ ನಿಹಾರಿಕಾ ರಚನಾ ಕೆನ್ನೆಗೆ ಬಾರಿಸ್ಬೇಕು ಅನ್ನುವಾಗ ಅವಳ ಕೈನ ಹಿಡ್ಕೊಂಡು ಮತ್ತೆ ರಚನಾ ಅವಳ ಕೆನ್ನೆಗೆ ಬಾರಿಸ್ತಾಳೆ. ನಾನು ನೋಡ್ತಾನೆ ಇದ್ದೀನಿ, ತಪ್ಪು ಮಾಡಿರೋದಲ್ಲದೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಾ. ಇದೇ ನಿನಗೆ ಫೈನಲ್ ವಾರ್ನಿಂಗ್. ನೀನು ಆಡಿರೋ ಮಾತಿಗೆ ಕೃಷ್ಣ ಜೀವಂಗೆ ಬರೀ ಕ್ಷಮೆ ಕೇಳಿದರೆ ಸಾಲದು, ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು. ನಡಿಯೇ ಕ್ಷಮೆ ಕೇಳು ನಡಿಯೇ ಅಂತಾಳೆ ರಚನಾ. ನಾನು ಸತ್ರು ಕ್ಷಮೆ ಕೇಳೋದಿಲ್ಲ ಅಂತಾಳೆ ನಿಹಾರಿಕಾ. ಹಾಗಿದ್ಮೇಲೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಅವಳನ್ನು ಎಳ್ಕೊಂಡು ಹೋಗಿ ಮನೆಯಿಂದ ಹೊರಗಡೆ ನುಗ್ತಾಳೆ ರಚನಾ. ರಚ್ಚು ಅಂತಾರೆ ಆರ್ತಿ. ಎಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಈಚೆ ಜೀವ, ಏನಂದೆ ನೀನು, ಆಗಲ್ವಾ? ಓಹೋ, ನನಗಿಂತ ನಿನಗೆ ಆ ರಚನಾ ದೊಡ್ಡವಳಾಗ್ಬಿಟ್ಲಾ? ಸರಿ ಕಣಪ್ಪ, ನೀನು ಇಲ್ಲೇ ಇರು, ನಾನು ನನ್ನ ಮಗಳನ್ನು ಕರ್ಕೊಂಡು ಮನೆಗೆ ಹೋಗ್ತೀನಿ ಅಂತಾನೆ ಜೀವ. ಕೋಪದಲ್ಲಿ ಮನುಷ್ಯನಿಗೆ ಬುದ್ಧಿ ಕೆಲಸ ಮಾಡಲ್ವಂತೆ ಕಣೋ ಅಂತಾನೆ ಬಾಲ. ಹೌದಪ್ಪ, ನನಗೆ ಬುದ್ಧಿ ಇಲ್ಲ, ಅದಕ್ಕೆ ಈ ರಚನಾನ ನಂಬ್ಕೊಂಡು ಇಲ್ಲಿ ತನಕ ಬಂದೆ, ಅದೆಂಥ ದೊಡ್ಡ ತಪ್ಪು ಅಂತ ಈಗ ಗೊತ್ತಾಯಿತು, ಹೊರಡ್ತಿದ್ದೀನಿ ಅಂತಾನೆ ಜೀವ. ರಚನಾ ಏನು ತಪ್ಪು ಮಾಡಿದ್ರು ಅಂತ ಅವ್ರ ಮೇಲೆ ಈ ಥರ ಉರ್ಕೋತಿದ್ಯಾ ನೀನು ಅಂತಾನೆ ಬಾಲ. ಅವಳಿಂದ ತಪ್ಪಾಗಿಲ್ಲ ನಿಜ, ಆದರೆ ಇಷ್ಟೆಲ್ಲ ಆಗಿದ್ದು ಯಾರಿಂದ? ಅವಳ ಮನೆಯವರಿಂದ ತಾನೇ ಅಂತಾನೆ ಜೀವ. ರಚನಾ ಮನೆಯವ್ರು ಮಾಡಿರೋ ತಪ್ಪಿಗೆ ರಚನಾ ಹೇಗೆ ರೆಸ್ಪಾನ್ಸಿಬಲ್ ಆಗ್ತಾರೆ ಅಂತಾನೆ ಬಾಲ. ನಮ್ಮ ಮನೆಯವ್ರು ಹಾಗೆ ಹೀಗೆ ಅಂತ ಪಟ್ಟಿ ಕಟ್ಟಿ ಕರ್ಕೊಂಡು ಬಂದಿದ್ದು ಅವರೇ ತಾನೇ, ಹಾಗಿರುವಾಗ ಎಲ್ಲದಕ್ಕೂ ಅವಳೇ ಕಾರಣ, ಅವಳೇ ಜವಾಬ್ದಾರಿ ಅಂತಾನೆ ಜೀವ. ರಚನಾ ಮನೆಯವ್ರು ಹೇಗೆ ಅಂತ ನಮಗೆ ಮುಂಚೆನೇ ಗೊತ್ತಿರಲಿಲ್ವಾ? ನಾವು ಈ ಮನೆಗೆ ಬಂದ ಮೇಲೂ ತಿಳ್ಕೊಂಡಿದ್ದ? ಮಾತು ಮಾತಿಗೂ ನೀನೇ ಹೇಳ್ತಿದ್ದೆ, ನಾವು ಈ ಮನೆಗೆ ಬಂದಿರೋದು ಒಂದು ಒಳ್ಳೆಯ ಉದ್ದೇಶಕ್ಕೆ, ಆ ಉದ್ದೇಶ ಈಡೇರೋ ತನಕ ಹಲ್ಲು ಕಚ್ಕೊಂಡು ಸುಮ್ಮನಿರಬೇಕು ಅಂತ. ಈಗ ಆ ಪಾಲಿಸಿ ಎಲ್ಲ ಹೋಯ್ತಾ ಅಂತಾನೆ ಬಾಲ. ಆ ಪಾಲಿಸಿ ಮುಖಕ್ಕೆ ಮಣ್ಣಾಕ, ಸ್ವಲ್ಪ ಯಾಮಾರಿದ್ರೂ ಕೃಷ್ಣ ಸುಟ್ಟೋಗಿರೋಳು ಅಂತಾನೆ ಜೀವ. ಕೃಷ್ಣ ಮಾತ್ರ ಅಲ್ಲ ಕಣೋ, ರಚನಾ ಅವರು ಸುಟ್ಟೋಗಿರೋರು ಅಂತಾನೆ ಬಾಲ. ಯಾಕೆ ಅಂತಾನೆ ಜೀವ. ಯಾಕೆ ಅಂದರೆ ಆ ನಿಹಾರಿಕಾ ಅಂತಾನೆ ಬಾಲ. ಇವತ್ತು ನಿಹಾರಿಕಾ, ನಾಳೆ ಇನ್ನೊಬ್ಬರು, ದಿನೇ ದಿನೇ ಯಾವ ಕಡೆಯಿಂದ ನನ್ನ ಮಗಳಿಗೆ ಅಪಾಯ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಭಯದಲ್ಲಿ ಬದುಕೋಕೆ ನನ್ನ ಕೈನಲ್ಲಿ ಆಗಲ್ಲ ಅಂತಾನೆ ಜೀವ. ಹಾಗೆಲ್ಲ ಏನೂ ಆಗಲ್ಲ ಕಣೋ, ಆರತಿಯವರು, ನಿಧಿ, ಆನಂದು, ತೇಜ ಎಲ್ಲ ಒಳ್ಳೆಯವರೇ ಅಂತಾನೆ ಬಾಲ. ಬಾಲ, ನಾನು ರಿಸ್ಕ್ ತಗೊಳ್ಳೋ ಪೊಸಿಷನ್ನಲ್ಲಿ ಇಲ್ಲ, ಅದು ಈ ಫ್ಯಾಮಿಲಿ ನಂಬ್ಕೊಂಡು ಅಂತಾನೆ. ಸರಿ ಬಿಡು, ನಾವು ರಚನಾನ ಕರ್ಕೊಂಡು ಹೊರಟು ಬಿಡೋಣ ಅಂತಾನೆ ಬಾಲ. ಅವಳು ಬೇಡ, ಅಂತಾನೆ ಜೀವ. ಯಾಕೆ ಅಂತಾಳೆ ಕೃಷ್ಣ. ಬೇಬಿ, ಇದೆಲ್ಲ ದೊಡ್ಡವ್ರ ವಿಷಯ, ನಿನಗೆ ಅರ್ಥ ಆಗಲ್ಲ, ನೀನು ಸ್ವಲ್ಪ ಸುಮ್ಮನಿರು ಅಂತಾನೆ ಜೀವ. ಆಯ್ತಪ್ಪ, ನನಗೆ ಅರ್ಥ ಮಾಡಿಸು ಅಂತಾನೆ ಬಾಲ. ಮಗ, ನಮಗೂ ಅವರಿಗೂ ಫೈಟ್ ನಡೀತಾ ಇರೋದೇ ರಚನಾ ವಿಷಯಕ್ಕೆ. ರಚನಾ ನಮ್ಮನೆಗೆ ಬಂದರೆ ಇಂಡೈರೆಕ್ಟಾಗಿ ಅವ್ರ ಫ್ಯಾಮಿಲಿ ನಮ್ಮನೆಗೆ ಬರುತ್ತೆ ತೊಂದರೆ ಕೊಡೋಕೆ ಅಂತಾನೆ ಜೀವ. ಇದೇ ಥರ ಮಾಧುರಿ ನಿನ್ನ ವಿಚಾರದಲ್ಲಿ ಯೋಚನೆ ಮಾಡಿದಿದ್ರೆ ನಿನ್ನ ಹಿಂದೆನೂ ಒಂದು ಫ್ಯಾಮಿಲಿ ಇತ್ತು, ನೆನಪಿದ್ಯಾ ಅಂತಾನೆ ಬಾಲ. ಆಗ ಅದನ್ನು ನೆನಪು ಮಾಡಿಕೊಂಡು ಜೀವ ಅಲ್ಲೇ ಕೂತ್ಕೋತಾನೆ. ನಮ್ಮದವರನ್ನು ನಡು ನೀರಲ್ಲಿ ಬಿಟ್ಟು ಹೋಗಬಾರ್ದು ಕಣೋ ಅಂತಾನೆ ಬಾಲ. ನಾನು ಮರಿಬೇಕು ಅಂದಿರೋ ವಿಷಯನ ಮಗು ಮುಂದೆ ಅಂತಾನೆ ಬಾ ಜೀವ. ಆ ಮಗ ಸಾರಿ ಕಣೋ, ಏನೋ ಮಾತಾಡ್ತಾ ಮಾತಾಡ್ತಾ ಬಾಯಿ ಜಾರಿ ಬಂದ್ಬಿಡ್ತು, ಸಾರಿ ಅಂತಾನೆ ಬಾಲ. ಹೋಗಿ ಬ್ಯಾಗ್ ಎತ್ಕೊಂಡು ಬಾ ಅಂತಾನೆ ಜೀವ. ನಾನು ಬರಲ್ಲ, ನಾನು ಬಂದರೆ ಅಮ್ಮನ ಜೊತೆನೇ ಬರೋದು ಅಂತಾಳೆ ಕೃಷ್ಣ. ಬೇಬಿ, ಈ ಮನೆಗೆ ನಿನಗೆ ಸೇಫ್ ಇಲ್ಲ ಕಂದ ಅಂತಾನೆ ಜೀವ. ನೀನು ಅಮ್ಮ ನನ್ನ ಜೊತೆ ಇರೋ ತನಕ ನನಗೇನೂ ಆಗಲ್ಲ ಬೇಬಿ. ನನಗೆ ಈಗ ತಾನೇ ಅಮ್ಮ ಸಿಕ್ಕಿದ್ದಾರೆ, ಅದು ಹೆಂಗೆ ಅವರನ್ನು ಬಿಟ್ಟು ನನ್ನ ಬಾ ಅಂತೀಯಾ? ಬೇಡ ಬೇಬಿ, ನೀನು ಇಲ್ಲಿರು, ಇಲ್ಲ ಅಂದರೆ ಅಮ್ಮನ ಜೊತೆ ಎಲ್ಲರನ್ನೂ ಒಟ್ಟಿಗೆ ಮನೆಗೆ ಹೋಗೋಣ ಅಂತಾಳೆ ಕೃಷ್ಣ. ಇವಾಗ ನಾವು ಮನೆಗೆ ಹೋಗ್ತಾ ಇರೋದು ನಾನು, ನೀನು, ಬಾಲ ಅಷ್ಟೇ, ನೋ ಮೋರ್ ಆರ್ಗ್ಯುಮೆಂಟ್ಸ್, ಹೊರಡಿ ಅಂತಾನೆ ಜೀವ. ಈಚೆ ನಿಹಾರಿಕಾ ನನ್ನನ್ನೇ ಮನೆಯಿಂದ ಹೊರಗಾಗ್ತೀಯಾ ಅಂತಾಳೆ. ಈ ಕೆಲಸನ ನಾನು ಯಾವತ್ತೇ ಮಾಡಬೇಕಾಗಿತ್ತು, ಅಕ್ಕ ಅಲ್ವಾ, ಹೋಗಲಿ ಪಾಪ ಅಂತ ಬಿಟ್ಟಿದ್ದಕ್ಕೆ ಇವತ್ತು ಈ ಮಟ್ಟಕ್ಕೆ ಕೆಟ್ಟು ನಿಂತಿರೋದು ಅಂತಾಳೆ ರಚನಾ. ಏಯ್ ರಚನಾ, ನಾನು ಎಂಥವಳು, ನನ್ನ ಕೋಪ ಎಂಥದ್ದು ಅಂತ ನಿನಗಿನ್ನೂ ಗೊತ್ತಿಲ್ಲ ನೋಡು, ಧೈರ್ಯ ಮಾಡಬೇಡ, ಆಮೇಲೆ ತಡ್ಕೊಳ್ಳಲ್ಲ ನೀನು ಅಂತಾಳೆ ನಿಹಾರಿಕಾ. ಧೈರ್ಯವಾಗೇ ನಿಂತಿದ್ದೀನಿ ಕಣೆ ನಾನು, ನಿನ್ನ ಕೈನಲ್ಲಿ ಏನು ಮಾಡೋಕ್ಕಾಗುತ್ತೋ ಮಾಡ್ಕೊಳ್ಳು ಅಂತಾಳೆ ರಚನಾ. ಆಗ ತೇಜ ಬಂದು, ರಚನಾ, ನಿಹಾರಿಕಾ ನೀವಿಬ್ಬರು ಅಕ್ಕ ತಂಗಿ, ಒಂದೇ ಮನೆ ಮಕ್ಕಳು, ಹೀಗೆ ಕಿತ್ತಾಡ್ತಿದ್ರೆ ಹೊರಗಡೆ ಜನ ನೋಡಿದವ್ರು ಏನನ್ಕೋತಾರೆ? ನಿಹಾರಿಕಾ ನೀನು ಒಳಗಡೆ ಬಾ ಅಮ್ಮ ಅಂತಾನೆ ತೇಜ. ನನ್ನ ಮೀರಿ ಬಂದುಬಿಡ್ತಾಳ ಅವಳು ಅಂತ ಚಿಕ್ಕಪ್ಪಂಗೆ ಗುರಾಯಿಸ್ತಾಳೆ ರಚನಾ. ರಚನಾ, ನಿಮ್ಮಮ್ಮ ಜಗಳ ನಾ ಒಳಗಿಟ್ಕೊಳ್ಳಿ, ಜನ ನೋಡಿ ನಗೋ ಥರ ಮಾಡಬೇಡಿ, ಏಯ್ ಬಾರೆ ಒಳಗೆ ಅಂತಾರೆ ಆರತಿ. ಆಗ ನಿಹಾರಿಕಾ ಒಳಗಡೆ ಕಾಲಿಡಬೇಕು ಅನ್ನುವಾಗ ಕೃಷ್ಣಂಗೂ ಜೀವಂಗೂ ಕ್ಷಮೆ ಕೇಳ್ತೀಯಾ ಅಂತಾಳೆ ರಚನಾ. ಕೇಳಲ್ಲ ಅಂತಾಳೆ ನಿಹಾರಿಕಾ. ಹಾಗಿದ್ಮೇಲೆ ನೀನು ಒಳಗಡೆ ಬರೋ ಹಾಗಿಲ್ಲ, ಮೀರಿ ಬಂದರೆ ಹೆಜ್ಜೆ ಇಡೋಕ್ಕೆ ಕಾಲೇ ಇರಲ್ಲ ಅಂತಾಳೆ ರಚನಾ. ಆಗ ನಿಹಾರಿಕಾ ಕಾಲನ್ನು ಹಿಂತಗೋತಾಳೆ. ಮನೋಹರ್ ಬಂದು, ಏನಮ್ಮ ನಿಹಾರಿಕಾ, ನೀನು ಇವಳಿಗಿಂತ ವಯಸ್ಸಲ್ಲಿ ಬುದ್ಧಿಲಿ ದೊಡ್ಡವಳು, ಚಿಕ್ಕ ಮಕ್ಕಳ ಥರ ಹಠ ಮಾಡ್ತೀಯಲ್ಲ, ಇಷ್ಟಕ್ಕೂ ಇವಳ ಡಿಮ್ಯಾಂಡ್ ಏನಮ್ಮ? ನೀನು ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ಕೃಷ್ಣನ ಕಾಲಿಗೂ ಜೀವನ ಕಾಲಿಗೂ ಬಿದ್ದು ಸಾರಿ ಕೇಳು ಅಂತ ತಾನೆ? ಯಾಕೆ ಯಾರೋ ವಯಸ್ಸಾದವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಿದ್ದೀನಿ ಅಂತ ಅನ್ಕೋ, ಒಂದು ರೌಂಡು ಉರುಳ್ಬಿಡಮ್ಮ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಾರೆ. ನನ್ನ ಪ್ರಾಣ ಹೋದರೂ ನಾನು ಅವ್ರ ಕಾಲಿಗೆ ಬೀಳಲ್ಲ. ಯಾಕೆ ಚಿಕ್ಕಪ್ಪ, ಯಾರು ಚಿಕ್ಕಪ್ಪ ಅವರು? ಆಫ್ಟರ್ ಆಲ್ ಫುಟ್ಪಾತ್ ಗಿರಾಕಿಗಳು, ನಾನೇನು, ನನ್ನ ರೇಂಜ್ ಏನು? ನಾನು ಹೋಗಿ ಆ ಜನರ ಮುಂದೆ ಆಮೇಲೆ ವಜ್ರೇಶ್ವರಿ ದೊಡ್ಡಮ್ಮನ ಮರ್ಯಾದೆ ಏನಾಗುತ್ತೆ ಅಂತಾಳೆ ನಿಹಾರಿಕಾ. ಬಾಂಬ್ ಇಡುವಾಗ ಇಲ್ಲದೆ ಇರೋ ಮರ್ಯಾದೆ ಈಗ ಕಾಲಿಗೆ ಬೀಳುವಾಗ ಬಂದುಬಿಡುತ್ತೇನಮ್ಮ? ಇನ್ನು ನೀನುಂಟು, ನಿನ್ನ ವಜ್ರೇಶ್ವರಿ ದೊಡ್ಡಮ್ಮನ ಮರ್ಯಾದೆ ಉಂಟು ಅಂತಾರೆ ಮನೋಹರ್. ಇನಾಫ್ ಅಂತ ವಜ್ರೇಶ್ವರಿ ಬಂದು, ರಚನಾ ಈ ತಮಾಷೆ ಎಲ್ಲ ಸಾಕು, ನಡಿ ಒಳಗೆ. ಏ ನಿಹಾರಿಕಾ, ಏನು ನಿಂತ್ಕೊಂಡು ನೋಡ್ತಿದ್ಯಾ, ಬಾ ಒಳಗೆ ಅಂತಾರೆ.
ಅವಳು ಬರೋ ಹಾಗಿಲ್ಲ ಅಂತಾಳೆ ರಚನಾ. ನಾನು ಹೇಳ್ತಿದ್ದೀನಿ ಅಂತಾರೆ ವಜ್ರೇಶ್ವರಿ. ಯಾರು ಹೇಳಿದ್ರು ಅಷ್ಟೇನೆ ಅಂತಾಳೆ ರಚನಾ. ದುರ್ಗೆ ಅವತಾರನ ಸೀರಿಯಲ್ನಲ್ಲಿ ನೋಡಿದ್ದೆ, ಸಿನಿಮಾದಲ್ಲಿ ನೋಡಿದ್ದೆ, ಲೈವ್ ಆಗಿ ನೋಡ್ತಿರೋದು ಇದೇ ಮೊದಲು ಅಂತಾನೆ ಆನಂದು. ಕಾಳಿ ಮಾತೆನ ಇಷ್ಟು ದಿನ ಫೋಟೋದಲ್ಲಿ ನೋಡಿದ್ದೆ, ಈಗ ರಿಯಲ್ ಆಗಿ ನೋಡ್ತಿದ್ದೀನಿ ಅಂತಾಳೆ ಟ್ವಿಂಕಲ್. ದೊಡ್ಡಮ್ಮ ಹಿಡಿಯೋ ಲೈನ್ನ ಅಕ್ಕ ಯಾವತ್ತೂ ಕ್ರಾಸ್ ಮಾಡಿಲ್ಲ, ಫಸ್ಟ್ ಟೈಮ್ ಅಕ್ಕ ಆ ಲೈನ್ನ ಕ್ರಾಸ್ ಮಾಡಿದ್ಲು, ಅನ್ಬಿಲೀವೇಬಲ್ ಟ್ರಾನ್ಸ್ಫಾರ್ಮೇಷನ್ ಅಂತಾಳೆ ನಿಧಿ. ತಪ್ಪು ಮಾಡಿದ ಮೇಲೆ ಕ್ಷಮೆ ಕೇಳಲೇಬೇಕು ಅಂತ ನೀನೇ ಅಲ್ವಾ ಅಮ್ಮ ನನಗೆ ಹೇಳ್ಕೊಟ್ಟಿರೋದು ಅಂತಾಳೆ ರಚನಾ. ಹ್ಞೂ ಅಂತಾರೆ ವಜ್ರೇಶ್ವರಿ. ಕ್ಷಮೆ ಕೇಳೋದ್ರಿಂದ ನಾವು ಸಣ್ಣವರಾಗೋದಿಲ್ಲ ಅಂತಾಳೆ ರಚನಾ. ಹೌದು, ಕ್ಷಮೆ ಕೇಳದೇ ಇದ್ರೇ ಸಣ್ಣವರಾಗೋದು ಅಂತಾರೆ ವಜ್ರೇಶ್ವರಿ. ಅದನ್ನು ಹೇಳಮ್ಮ ಇವಳಿಗೆ ಅಂತಾಳೆ ರಚನಾ. ನಾನು ಆ ಸಿಲ್ಲಿ ಜನರನ್ನೆಲ್ಲ ಕ್ಷಮೆ ಕೇಳಲ್ಲ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಹಾಗಿದ್ಮೇಲೆ ನಿನಗೆ ಈ ಮನೇಲಿ ಜಾಗ ಇಲ್ಲ ಅಂತಾಳೆ ರಚನಾ. ಏಯ್ ರಚನಾ, ನನಗೆ ಈ ಮನೇಲಿ ಜಾಗ ಇಲ್ಲ ಅನ್ನೋಕೆ ನೀನ್ಯಾರೇ, ಯಾವ ಅಧಿಕಾರ ಇದೆ ನಿನಗಿಲ್ಲಿ ಅಂತಾಳೆ ನಿಹಾರಿಕಾ. ಇದು ನನ್ನ ಮನೆ ಅಂತ ಕೂಗ್ತಾಳೆ ರಚನಾ. ಆಗ ವಜ್ರೇಶ್ವರಿ ಶಾಕ್ನಿಂದ ಅಲ್ಲೇ ಇರೋ ಗೋಡೆನ ಹಿಡ್ಕೋತಾರೆ. ಟ್ವಿಂಕಲ್, ನನ್ನ ಒಂದು ಸಲ ಪಿಂಚ್ ಮಾಡು ಅಂತಾಳೆ ನಿಧಿ. ಯಾಕೆ ಅಂತಾಳೆ ಟ್ವಿಂಕಲ್. ಅಲ್ಲಿ ನಿಂತಿರೋದು ರಚನಾ ಮೇಡಮ ಅಂತ ಡೌಟ್ ಆಗ್ತಿದೆ ಅವರಿಗೆ ಅಲ್ವಾ ಮೇಡಮ್ ಅಂತಾನೆ ಆನಂದು. ಟ್ವಿಂಕಲ್ ಪಿಂಚ್ ಮಾಡ್ತಾಳೆ. ಆ ಅಂತಾಳೆ ನಿಧಿ. ಏನಂದೆ, ಈ ಮನೆ ನಿಂದ? ಯಾವಾಗಿಂದ ಅಂತಾಳೆ ನಿಹಾರಿಕಾ. ಈ ಮನೆ ಕಟ್ಸಿದ್ದೆ ನಾನು ಕಣೆ, ಚಿಕ್ಕ ವಯಸ್ಸಿಂದ ಹಗಲು ರಾತ್ರಿ ಅಂದೆ, ಚಳಿ ಅಂದೆ, ಮಳೆ ಅಂದೆ, ಹುಷಾರಿಲ್ಲದೆ ಇದ್ದರು ಹುಷಾರಿದ್ರು ಒಂದೇ ಒಂದು ದಿನಾನೂ ರಜಾ ತಗೊಳ್ದೆ ಕತ್ತೆ ಥರ ದುಡ್ದಿರೋ ದುಡ್ಡಿಂದ ಕಣೆ ಈ ಮನೇನ ಕಟ್ಟಿರೋದು ಅಂತಾಳೆ ರಚನಾ. ಆಗ ವಜ್ರೇಶ್ವರಿ ಕೈ ನಡುಗುತ್ತೆ. ನನ್ನ ಪರ್ಮಿಷನ್ ಇಲ್ಲದೆ ಈ ಮನೆ ಒಳಗಡೆ ಯಾರೂ ಬರೋ ಹಾಗಿಲ್ಲ, ಹೊರಗಡೆ ಹೋಗೋ ಹಾಗೂ ಇಲ್ಲ. ಕೃಷ್ಣನ ಜೀವನ ಕ್ಷಮೆ ಕೇಳ್ತೀಯಾ ಅಂತಾಳೆ ರಚನಾ. ಇಲ್ಲ ಅಂತಾಳೆ ನಿಹಾರಿಕಾ. ಆಗ ರಚನಾ ಟೈಗರ್ ಅಂತ ಕೂಗ್ತಾಳೆ. ಟೈಗರ್ ಬಂದು ಮೇಡಮ್ ಅಂತಾನೆ. ಇವಳನ್ನು ಎಳ್ಕೊಂಡು ಹೋಗಿ ಗೇಟ್ ಆಚೆ ಹಾಕು ಅಂತಾಳೆ ರಚನಾ. ಮೇಡಮ್ ನಡೀರಿ ಅಂತಾನೆ ಟೈಗರ್. ನಾನು ಇಲ್ಲಿಂದ ಕದ್ಲೋಳಲ್ವೋ, ಏನೋ ಮಾಡ್ತೀರಾ ಅಂತಾಳೆ ನಿಹಾರಿಕಾ. ಟೈಗರ್ ಅಂತಾಳೆ ರಚನಾ. ಮೇಡಮ್ ನಡೀರಿ, ಬಿಟ್ಟರೆ ಹೊಡಿತಾರೆ ಅಂತ ಅವಳನ್ನು ಎಳ್ಕೊಂಡು ಹೋಗ್ತಾನೆ ಟೈಗರ್. ಬಿಡೋ ನನ್ನ ಬಿಡೋ ಅಂತ ನಿಹಾರಿಕಾ ಕೂಗ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.